Welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಯುಕ್ತಾಳ ಬರ್ತ್ಡೇ ಲಾಗ್ ಆಗಿರುತ್ತೆ. ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಕೇಕನ್ನು ಹಿಂದಿನ ದಿನನೇ ತೊಗೊಬಂದಿದ್ವಿ. ರೈಸ್ ಬೇಕ್ಸ್ ಆ್ಯಂಡ್ ಕೇಕ್ಸ್ ಅಂತ ಅವ್ರ ಹತ್ರ ತೊಗೊಂಡಿದ್ವಿ, ಸಂಧ್ಯಾ ರೈಸ್ ಅಂತ ಅವ್ರ ಹತ್ರ. ಮನೆಯಲ್ಲೇ ಕೇಕ್ ಮಾಡಿಕೊಡ್ತಾರೆ. ಸುಮಾರು ಸಲ ಆರ್ಡರ್ ಮಾಡಿದ್ವಿ ಅವ್ರ ಹತ್ರ. ಅದಕ್ಕೆ ಜಸ್ಟ್ ಆರ್ಡರ್ ಮಾಡಿದ್ವಿ. ನಮ್ಮ ಮನೇಲಿ ಕೇಕ್ ಏನು ತಿನ್ನೋಲ್ಲ, ಯುಕ್ತಳಿಗೋಸ್ಕರ ಮಾಡಿರೋದು ಅಷ್ಟೇ. ಅದು ಹಿಂದಿನ ದಿನ ಸಂಜೆನೇ ತಂದಿದ್ವಲ್ಲ, ಅವಳಿಗೆ ಕಟ್ ಮಾಡೋ ತನಕ ವೇಟ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಸ್ವಲ್ಪ ಸ್ವಲ್ಪನೇ ತಿಂತಾಯಿದ್ಲು. ಬೆಳಗ್ಗೆ ಮುಂಚೆ ಬಲೂನ್ಸ್ ಇಷ್ಟ ಅಂತ ಎಬ್ಬಿಸ್ತಾ ಇದ್ದೀನಿ ಬಲೂನ್ಸ್ ಹಾಕ್ಬಿಟ್ಟು. ಆ್ಯಕ್ಚುಲಿ ಸ್ಕೂಲಲ್ಲಿ ಕಟ್ ಮಾಡ್ತೀನಿ, ಫ್ರೆಂಡ್ಸ್ ಎಲ್ಲ ಇರ್ತಾರೆ ಅಂತ ಹೇಳಿದ್ಲು. ಆಮೇಲೆ ಅವಳಿಗೆ ತಡ್ಕೊಳ್ಳೋಕ್ಕಾಗಿಲ್ಲ, ಬೆಳಗ್ಗೆ ಮುಂಚೆ ಎದ್ದ ತಕ್ಷಣ ಕಟ್ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿಬಿಟ್ಲು.
ಹ್ಯಾಪಿ ಬರ್ತ್ಡೇ ಮಗಳೇ, ಹ್ಯಾಪಿ ಬರ್ತ್ಡೇ ಪುಟಾಣಿ. Balloon.
Happy birthday to you. Happy birthday to you. Happy birthday, my daughter. Happy birthday to you.
Happy birthday ಮಗಳೇ.
ಇದು ಅವಳ ನಾಲ್ಕನೇ ವರ್ಷದ ಬರ್ತಡೆ. ಎಷ್ಟು ಬೇಗನೆ ಟೈಮ್ ಹೋಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹ್ಯಾಪಿ ಬರ್ತ್ಡೇ ಯುಕ್ತ. ಹೇಳಿ, ಹ್ಯಾಪಿ ಬರ್ತ್ಡೇ ಯುಕ್ತ. ಫ್ರೆಂಡ್ಸಿಗೆಲ್ಲ ಕೊಡವ, ಓಕೆನಾ?
ಆಮೇಲೆ ಸ್ಕೂಲಿಗೆ ಹೋಗಿದ್ಲು, ಸ್ಕೂಲಿಗೂ ಕೂಡ ಕೇಕೆಲ್ಲ ತೊಗೊಂಡು ಹೋಗಿದ್ಲು. ಹಾಗೆ ಈವ್ನಿಂಗ್ ನಾವು ಮಾರಿಗುಡಿಗೆ ಹೋದ್ವಿ. ಆ್ಯಕ್ಚುಲಿ ಆವತ್ತಿನ ಮಧ್ಯಾಹ್ನ ಪ್ರಸಾದ ಭೋಜನಕ್ಕೆ ಕರೆದಿದ್ರು ನಮಗೆ. ಅವಳ ಹೆಸರಿನಲ್ಲಿ ಅನ್ನ ಸಂತರ್ಪಣೆಗೆ ಕೊಟ್ಟಿದ್ವು ಅವಳ ಅಜ್ಜ. ಸೊ ನಮಗೂ ಕೂಡ ಕರೆದಿದ್ರು. ಮಧ್ಯಾಹ್ನಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಸಂಜೆ ಟೈಮಲ್ಲಿ ಹೋಗಿ ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಕಾಣಿಕೆನೆಲ್ಲ ಹಾಕ್ಬಿಟ್ಟು ಪ್ರಸಾದ, ಹಣ್ಕಾಯಿ ಪ್ರಸಾದನೆಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ನಂತರ ಸಿರ್ಸಿಯಲ್ಲಿ ಒಂದು ಹೊಸದೊಂದು ರೆಸ್ಟೋರೆಂಟ್ ಆಗಿದೆ, ಆದ್ಯ ಗ್ರ್ಯಾಂಡ್ ಅಂತ, ಅಲ್ಲಿ ಹೋದ್ವಿ. ಇಂಟೀರಿಯರ್ ಎಲ್ಲ ಸಖತ್ತಾಗಿದೆ. ಹಾಗೆ ಫುಡ್ಡಲ್ಲಿ ಜ್ಯೂಸಸ್ ಎಲ್ಲ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಜಸ್ಟ್ ಹೊಸದಾಗಿ ರೆಡಿಯಾಗಿ ಓಪನಿಂಗ್ ಕೂಡ ಆಗಿದೆ ಇವಾಗ.
ಹಾ, ಎಲ್ಲಿ ಹೋಗ್ತೆ? ಬೋಟ್ ಆಡಲ್ಲಿ ನೀರು ಎಲ್ಲಿದ್ದು? ಮಳೆ ಅಷ್ಟೆಲ್ಲ ಬಂಜಿಲ್ಲ ನೋಡಿ. ಫುಲ್ ಮಳೆಗಾಲದ ವಾತಾವರಣ ಇವತ್ತು. ಯುಕ್ತ ಬೋಟ್ ಬಿಡ್ತಾಳಂತೆ, ಅಷ್ಟೊಂದು ನೀರು ಬಂದ್ಬಿಟ್ಟಿದೆ ಮಾಡಿದ್ದಾಳೆ. ಎಲ್ಲಿ ನೀರಿದ್ದೆ ಅಲ್ಲಿ? ಜಾರ್ತು ನೀರು ಎಲ್ಲಿದ್ದೆ? ಮಳೆ ನೆನೆವೇರ ನೋಡಿ. ಇವತ್ತು ಫುಲ್ ಮಳೆಗಾಲದ ವಾತಾವರಣ, ಮಳೆ ಹೋಯ್ತಾ ಇದೆ. ಬೆಳಗಿಂದನೂ ಅಷ್ಟೇ ಸಣ್ಣದಾಗಿ ಜಿಟಿ ಜಿಟಿ ಮಳೆ. ಇವಾಗ ಸುಮಾರು ಹನ್ನೆರಡು ಗಂಟೆ ಆಗಿದೆ.
ಫ್ರೈಡ್ ರೈಸು. ಹಾಂ, ಮಳೆ ಒಳಗಡೆ ಬಿಸಿ ಬಿಸಿ ಫ್ರೈಡ್ ರೈಸ್ ಮಾಡಿದ್ದೀವಿ ನಾನು ಯುಕ್ತ. ದೀಪಕ್ ಅವರು ಶೂಟಿಗೆ ಹೋಗಿದ್ದಾರೆ. ಯುಕ್ತಳಿಗೆ ಫ್ರೈಡ್ ರೈಸ್ ಬೇಕಂತ ಇವತ್ತು. ಸೊ ನಾನು ಯುಕ್ತ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀವಿ. ಹೌದಾ ಯುಕ್ತ?
ಊಟ ಅಂತ ಹಾಕಿದ್ದೆ.
ಊಟ ಅಲ್ಲ ಅದು, ಅನ್ನ ಮಾಡೋದು. ಅನ್ನ ಹಾಕಿ ಮಾಡೋದು. ಯುಕ್ತದಿ ಅಂತ ಮಾಡ್ತಿದ್ದೀಯ? ಹ್ಞೂ, ಹಾಕೊಂಡ್ರೆ ಎಂತದದು? ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ ನೋಡಿರಿ, ಇಲ್ಲಿ ನೋಡಿರಿ.
ಹಾಗೆ ಮಧ್ಯಾಹ್ನ ಮೇಲೆ ವಾಕಿಂಗ್ ಬಂದಿದ್ವಿ. ಯುಕ್ತಾಳಿಗೆ ಹೊಸ ಫ್ರೆಂಡ್ಸು ಇವಾಗ ನೋಡಿ ಇಲ್ಲಿ ಆಟ ಆಡ್ತಿದ್ದಾರೆ. ಸ್ಕೂಲ್ ಆಟ ಅಂತೆ, ಹಾಗೆ ಡಾಕ್ಟರ್ ಆಟ ಅಂತೆ, ಏನೇನೋ ಆಟ ಆಡ್ತಿದ್ದಾರೆ. ನನಗೂ ಕೂಡ ಖುಷಿ ಆಯಿತು ಅವ್ರ ಆಟ ಎಲ್ಲ ನೋಡಿಬಿಟ್ಟು.
ಮಕ್ಕಳ ಈಗೆಲ್ಲರೂ ಹೋಮ್ವರ್ಕ್ ಬರೀಬೇಕು. ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಅದನ್ನ ಯುಕ್ತ ಟೀಚರಿಗೆ ಕೊಡಿ. ನಾನು ನಾಳೆಗೆ ಹೋಮ್ವರ್ಕ್ ಕೊಡ್ತೀನಿ. ಇವತ್ತು ಈಗ ಇವರು ಚೆಕ್ ಮಾಡ್ತಾರೆ. ಹಾ ಯುಕ್ತ, ನೀ ಚೆಕ್ ಮಾಡು, ಚೆಕ್ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಕೊಡೋಳಿಗೆ.
ಗುಡ್ ಗರ್ಲ್ ಹೇಳು, ಗುಡ್ ಗರ್ಲ್ ಹೇಳು.
ವೆರಿ ಗುಡ್ ಅಂತ, ವೆರಿ ಗುಡ್ ಅಂತ ಹೇಳಿ, ಗುಡ್ ಅಂತ.
ಹಾಂ,
ಇದಾಗಿತ್ತು ಇವತ್ತಿನ ಪುಟ್ಟ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಒತ್ತಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ, ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.